ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಕೆಲವೇ ದಿನ ಶಿವರಾತ್ರಿ ಹಬ್ಬ ಬರ್ತಾ ಇದೆ ಅಲ್ವಾ, ಶಿವರಾತ್ರಿ ಹಬ್ಬಕ್ಕೆ ಮಾಡೋ ಅಂಥ ಹುರ್ಗಡ್ಲೆ ತಂಬಿಟ್ಟನ್ನ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ಒಂದು ಸಲ ಹುರ್ಗಡ್ಲೆ ತಂಬಿಟ್ಟನ್ನ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಾವಂತೂ ಈ ತಂಬಿಟ್ಟನ್ನ ತಿಂಗ್ಳಾನ್ಗಟ್ಟಲೆ ಇಟ್ಕೊಂಡು ತಿಂತೀವಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಬನ್ನಿ, ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ನಾನು ಒಂದು ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನ ಈ ರೀತಿ ಹುರ್ಕೋಬೇಕಾಗುತ್ತೆ ಚೆನ್ನಾಗಿ. ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಕಡಲೆ ಬೀಜನ ಹುರ್ಕೊತೀನಿ ನಾನು. ಈಗ ಚೆನ್ನಾಗಿ ಕಡಲೆ ಬೀಜನ ನೋಡಿ ಹುರಿದಿದ್ದಾಯಿತು. ಈಗ ಕಡಲೆ ಬೀಜನ ನಾನು ಎತ್ತಿಟ್ಕೊತೀನಿ. ಅಂದರೆ ಇದನ್ನು ನಾನು ಸಿಪ್ಪೆ ತೆಗಿಬೇಕು, ಒಂದು ಬಟ್ಟೆಯಲ್ಲಿ ಹಾಕಿ ನಾನು ಇದನ್ನು ಸಿಪ್ಪೆ ತೆಗೆದು ತೊಗೊತೀನಿ. ಯಾಕೆಂದರೆ ಇದನ್ನು ಕೂಡ ನಾವು ಕಡಲೆ ಬೀಜಕ್ಕೆ ಇಷ್ಟು ಬೇಡ, ಪುಡಿ ಮಾಡ್ಕೋಬೇಕು ಇದನ್ನು. ನೋಡಿ, ಇದನ್ನು ನಾವು ಪುಡಿ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಇದನ್ನು ಸಿಪ್ಪೆ ತೆಗಿಬೇಕು, ಸೈಡಲ್ಲಿರಲಿ. ಅದೇ ಬಾಣಲಿಲಿ ನಾನು ಎರಡು ಚಮಚ ಆಗುವಷ್ಟು ಬಿಳಿ ಎಳ್ಳು, ಒಂದು ಚಮಚ ಆಗುವಷ್ಟು ಗಸಗಸೆ, ಇದನ್ನು ಕೂಡ ಅಷ್ಟೇ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕಡಿಮೆ ಉರಿಲಿ ಚೆನ್ನಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ನಾನು ಹುರ್ಕೊತೀನಿ. ಒಳ್ಳೆ ಘಮ ಬರುತ್ತೆ, ಇದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ತಂಬಿಟ್ಟು. ಈಗ ಹುರ್ಗಡ್ಲೆ ತೊಗೊತಾ ಇದ್ದೀನಿ ನಾನು ಒಂದು ಕಪ್ಪು, ಭಾಳ ಕಡಿಮೆ ಕ್ವಾಂಟಿಟಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ ನಾನು. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ತುಂಬ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇದಕ್ಕೆ ನಾನು ಇನ್ನು ಎರಡು ಏಲಕ್ಕಿ ಕಾಯಿನೂ ಹಾಕ್ತೀನಿ ಇದ್ರ ಜೊತೆಗೇ. ನುಣ್ಣಗೆ ಪುಡಿ ಮಾಡಿ ತೊಗೊತೀನಿ. ನಾವೆಷ್ಟೇ ನುಣ್ಣಗೆ ಪುಡಿ ಮಾಡಿಕೊಂಡ್ರೂ ಕೂಡ ಒಂದೊಂದು ಸಲ ಕಡಲೆ ಗಟ್ಟಿ ಇರುತ್ತಲ್ವ, ಗಟ್ಟಿ ಕಡಲೆ ಅದು ಚೆನ್ನಾಗಿ ನುರಿದಿರಲ್ಲ. ಅದಕ್ಕೆ ನಾನು ಸ ಒಂದು ಸಲ ಜರಡಿ ಇಟ್ಕೊತೀನಿ. ಕಡಲೆ ಹಿಟ್ಟು ನಮಗೆ ನುಣ್ಣಗಿರಬೇಕು ನೋಡಿ, ಈ ಥರ ನೋಡಿ ಎಷ್ಟು ಗಟ್ಟಿ ಕಡಲೆ ಎಲ್ಲ ಹಂಗಂಗೆ ಇದೆ. ಅದಕ್ಕೋಸ್ಕರ ನಾನು ಜರಡಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನೀಗ ಸೈಡಲ್ಲಿ ಇಟ್ಕೊತೀನಿ. ಅದಾದಮೇಲೆ ನಾನು ಕಡಲೆ ಬೀಜನ ಹುರಿದಿದ್ನಲ್ವ ಸ್ಟಾರ್ಟಿಂಗು, ಆ ಕಡಲೆ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಇದನ್ನು ದರ್ದರಿಯಾಗಿ ಪುಡಿ ಮಾಡ್ಕೊತೀನಿ ಮಿಕ್ಸಿ ಜಾರಲ್ಲಿ. ನೋಡಿ, ಮಿಕ್ಸಿನ off and on off and on ಮಾಡಿಕೊಂಡು ದರ್ದರಿಯಾಗಿಯೇ ಪುಡಿ ಮಾಡ್ಕೊಳ್ಳಿ. ನೋಡಿ ಈ ಥರ. ಈಗ ನಾನು ಹುರ್ಕೊಂಡು ಪುಡಿ ಮಾಡ್ಕೊಂಡಂಥ ಕಡಲೆ ಬೀಜನೂ ಕೂಡ ಸೇರಿಸ್ಕೊಂಡಿದ್ದಾಯಿತು. ಮತ್ತು ಇಲ್ಲಿ ಹುರ್ಗ ಇದು ಎಳ್ಳು ಮತ್ತು ಗಸಗಸೆ ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ ಹುರಿದಿರೋ ಅಂಥದ್ದು. ಅದಾದಮೇಲೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಒಣಕೊಬ್ಬರಿ, ಸಣ್ಣದಾಗಿ ತುರ್ಕೊಂಡಂಥ ಒಣಕೊಬ್ಬರಿ ಇದು, ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ಇದನ್ನು ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಪಾಕ ಮಾಡ್ಕೊತೀನಿ. ಪಾಕ ಅಂದ್ರೇನು ಅಂಥ ಗಟ್ಟಿ ಪಾಕ ಏನಿಲ್ಲ.
ನಾನು ಯಾವ ಕಪ್ಪಲ್ಲಿ ಕಡಲೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ, ಅರ್ಧ ಕಪ್ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ. ಪಾಕ ಮಾಡಲಿಕ್ಕೆ ಇಷ್ಟೇ. ಇದಕ್ಕೆ ಸ್ವಲ್ಪ ಹಿಂಗೆ ಕೈಗೆ ಅಂಟಬೇಕಷ್ಟೇ ಪಾಕ, ಜಾಸ್ತಿ ಗಟ್ಟಿ ಪಾಕ, ಒಂದೆಳೆ ಪಾಕ ಇದೆಲ್ಲ ಬೇಕಾಗಲ್ಲ. ಈಗ ಒಲೆ ಹಚ್ಚಿ ನಾನು ಇದನ್ನು ಕಡಿಮೆ ಉರಿಲೇ ಇದನ್ನು ಪಾಕ ಮಾಡ್ಕೊತೀನಿ. ಬೆಲ್ಲ ಸೀದು ಕಂಟು ಬಂದರೆ ಅದು ಕೂಡ ಚೆನ್ನಾಗಾಗಲ್ಲ. ಹಂಗಾಗಿ ನನ್ನ ಕ್ವಾಂಟಿಟಿ ತುಂಬ ಕಡಿಮೆ ಇದೆ ಅಲ್ವಾ ಸ್ನೇಹಿತರೆ, ಹಂಗಾಗಿ ನಾನು ಸ್ವಲ್ಪ ಇದನ್ನು ಸ್ವಲ್ಪ ಹುಷಾರಾಗಿ ನಾವು ಮಾಡ್ಕೋಬೇಕು. ಇದೇನಾರ ಬೆಲ್ಲದ ಕಂಟು ಬಂದುಬಿಟ್ರೆ ಅಷ್ಟು ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಅದು ನೋಡಿಕೊಂಡು ಕಡಿಮೆ ಉರಿಲಿ ಈ ಪಾಕನ ತೆಗೆಯುವಂಥದ್ದು. ನೋಡಿ, ಪಾಕ ಆಯಿತು. ನೋಡಿ, ಹಿಂಗೆ ಸುಮ್ಮನೆ ಸ್ವಲ್ಪ ಅಂಟು ಬಂದರೆ ಸಾಕು. ಇದೇನು ಜಾಸ್ತಿ ನಮಗೆ ಒಂದೆಳೆ ಪಾಕ ಇದೆಲ್ಲ ಬರೋದೇನು ಬೇಕಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾನು ಸ್ವಲ್ಪ ಒಂದು ಎರಡು ನಿಮಿಷ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ತುಂಬ ಸುಡ್ತೈತೆ, ನನಗೂ ಕೂಡ ಕೈ ಸುಡುತ್ತೆ ತಂಬಿಟ್ಟೆಲ್ಲ ಕಟ್ಟೋಕ್ಕೆ, ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಬಿಟ್ಟಿದ್ದೆ ಅಲ್ಲಿ ಕೆಳಗಡೆ. ಅದಾದಮೇಲೆ ಇನ್ನು ಸ್ವಲ್ಪ ಬಿಸಿನೇ ಇದೆ, ತುಂಬ ಏನು ಆರಿಸಿಲ್ಲ. ಈಗ ನನಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಉಂಡೆ ಕಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನಾವು ಈ ಪಾಕನ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೋಬೇಕಾಗುತ್ತೆ. ನನಗಿನ್ನೂ ಸ್ವಲ್ಪ ಕಮ್ಮಿ ಅನ್ನಿಸ್ತು, ಹಂಗಾಗಿ ನೋಡಿ ಈಗ ಇಷ್ಟು ಪಾಕ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಎರಡು ಟೀ ಸ್ಪೂನ್ ಆಗೋಷ್ಟು ಉಳ್ಕೊಂಡಿದೆ ಅಷ್ಟೇ. ನಾನು ತಗೊಂಡಂಥ ನೀರು ಮತ್ತು ಬೆಲ್ಲ ಎಲ್ಲ ಕರೆಕ್ಟಾಗಿತ್ತು. ಈಗ ನಾನು ಕೈಲೇ ಬಿಸಿ ಕಡಿಮೆ ಇದೆ ಸ್ವಲ್ಪ, ಈಗ ನಾನು ಕೈಲೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಉಂಡೆ ಕಟ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ನೀವು ಕಟ್ಟಿ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್, ಒಂದು ಮುದ್ದೆಲಿ ಅರ್ಧ ಆ ಥರ ಆ ಸೈಜಲ್ಲಿ ನಾನು ಕಟ್ಕೊತಾ ಇದ್ದೀನಿ. ಊರಲ್ಲೆಲ್ಲ ಅಮ್ಮ ಇದರಲ್ಲಿ ಬೇಕಿದ್ರೆ ಒಂದು ನಾಲ್ಕು ಉಂಡೆ ಮಾಡಿಬಿಡೋರೇನೋ, ನಾನು ನೋಡಿ ನಗ್ತಾಯಿದ್ರು, ಏನು ಇಷ್ಟು ಸಣ್ಣದಾಗಿ ಕಟ್ಟಿದ್ಯಾ ಅಂತ. ನಾನು ತೊಗೊಂಡಿರೋ ಅಂಥ ಕ್ವಾಂಟಿಟಿಲಿ ಏಳು ಉಂಡೆ ಆಗಿತ್ತು ನೋಡಿ. ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ವಿಧಾನದಲ್ಲಿ ಒಮ್ಮೆ ನೀವು ತಂಬಿಟ್ಟನ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ನನಗೆ ಬೇರೆ ಒಂದು ಆರ್ಡ್ರುಗಳಿತ್ತು, ಹಾಗಾಗಿ ನಾನು ಒಂದು ಎರಡರಿಂದ ಮೂರು ಅವರ್ ಬಿಟ್ಬಿಟ್ಟಿದ್ದೆ, ಇದ್ರ ತಂಟೆಗೆ ಬರಲಿಲ್ಲ. ಅದಾದಮೇಲೆ ಟೇಸ್ಟ್ ಮಾಡೋಣ ಅಂತ ಬಂದೆ. ಈಗ ನೋಡಿ, ಕೆಲವೊಮ್ಮೆ ತಂಬಿಟ್ಟು ಮಾಡಿ ಒಂದು ಅರ್ಧ ಗಂಟೆಗೆ ತುಂಬಾ ಗಟ್ಟಿಯಾಗಿರುತ್ತೆ. ಇದಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ಈ ಸಲ ಶಿವರಾತ್ರಿ ಹಬ್ಬಕ್ಕೆ ನಾನು ಮಾಡಿರೋ ವಿಧಾನದಲ್ಲಿ ತಂಬಿಟ್ಟನ್ನ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ.